ಕನಕಪುರ ನಗರದ ಪ್ರಸಿದ್ಧ ಶ್ರೀಕ್ಷೇತ್ರ ದೇಗುಲ ಮಠದ ಶ್ರೀ ಆದಿನಿರ್ವಾಣ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವ ಅಂಗವಾಗಿ ಅದ್ದೂರಿ ರಥೋತ್ಸವ ಹಾಗೂ ಲಕ್ಷದೀಪೋತ್ಸವ ಸಮಾರಂಭವು ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಗುರುವಾರ ಬೆಳಗ್ಗೆ ದೇಗುಲ ಮಠದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ದೇವರಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಮೃತ್ಯುಂಜಯ ಹೋಮ, ರಥಾಂಗ ಹೋಮ ಸೇರಿದಂತೆ ಇನ್ನಿತರ ಪೂಜಾ ಕೈಂಕರ್ಯ ನೆರವೇರಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಮಠದ ಆವರಣದಲ್ಲಿ ಇಪ್ಪತ್ತೈದು ಅಡಿ ಎತ್ತರದ ಶಿವನ ಮೂರ್ತಿ ಮತ್ತು ವಿವಿಧ ಜ್ಯೋತಿರ್ಲಿಂಗಗಳನ್ನು ಸ್ಥಾಪಿಸಲಾಗಿತ್ತು. ಇದು ಜಾತ್ರೆಗೆ ಹೆಚ್ಚು ಮೆರುಗು ನೀಡಿದವು. ಮಠದ ಆವರಣದಲ್ಲಿ ಮಕ್ಕಳ ಸಾಮೂಹಿಕ ನೃತ್ಯ ಪ್ರದರ್ಶನ ಮತ್ತು ಸರಿಗಮ ಖ್ಯಾತಿಯ ಕಂಬದ ರಂಗಯ್ಯ ಮತ್ತು ತಂಡದವರಿಂದ ರಸಮಂಜರಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದವು. ಸಂಜೆ ಭವ್ಯ ರಥೋತ್ಸವಕ್ಕೆ ಮಠದ ಹಿರಿಯ ಶ್ರೀ ಮುಮ್ಮಡಿ ನಿರ್ವಾಣ ಸ್ವಾಮೀಜಿ ಚಾಲನೆ ನೀಡಿದರು. ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬರುತ್ತಿರುವ ರಥೋತ್ಸವ ಹಾಗೂ ಲಕ್ಷದೀಪೋತ್ಸವ ಕಾರ್ಯಕ್ರಮಗಳು ನಮ್ಮ ನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಾಗಿದೆ. ಅದನ್ನು ಶ್ರೀಮಠವು ಮುಂದುವರಿಸಿಕೊಂಡು ಹೋಗುತ್ತಿದೆ ಎಂದರು. ಕಿರಿಯ ಶ್ರೀ ಚನ್ನಬಸವ ಸ್ವಾಮೀಜಿ ಆಶೀರ್ವಚನ ನೀಡಿ, ಶ್ರೀ ಮುಮ್ಮಡಿ ನಿರ್ವಾಣ ಸ್ವಾಮೀಜಿಗಳ ಮುಂದಾಳತ್ವದಲ್ಲಿ ರಥೋತ್ಸವವು ವೈಭವದಿಂದ ನಡೆದುಕೊಂಡು ಬರುತ್ತಿದೆ. ಮುಂದೆಯೂ ಸಹ ಇದನ್ನು ಮುಂದುವರೆಸಲು ಭಕ್ತಾದಿಗಳ ಸಹಕಾರ ಅಗತ್ಯವಿದೆ ಎಂದರು. ಜಿಲ್ಲೆಯ ನಾನಾ ಭಾಗಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ತೇರನ್ನು ಎಳೆಯುವ ಮೂಲಕ ಭಕ್ತಿಭಾವ ಮೆರೆದರು. ಮಂಗಳವಾದ್ಯ, ವೀರಗಾಸೆ, ಜಾನಪದ ಕಲಾತಂಡಗಳು ರಥೋತ್ಸವಕ್ಕೆ ಮೆರುಗು ನೀಡಿದವು. ರಥೋತ್ಸವಕ್ಕೆ ಆಗಮಿಸಿದ್ದ ಲಕ್ಷಾಂತರ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದರು. ಈ ಸಂದರ್ಭದಲ್ಲಿ ಹೆಬ್ಬಣಿ ಮಠದ ಶಂಭುಲಿಂಗ ಸ್ವಾಮೀಜಿ, ವಾಟಾಳ್ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿ, ಹತ್ತಿಹಳ್ಳಿ ಮಠದ ಮಹಾಲಿಂಗ ಸ್ವಾಮೀಜಿ, ಬಿಲ್ವಪತ್ರೆ ಮಠದ ಶ್ರೀ ಶಿವಲಿಂಗ ಸ್ವಾಮೀಜಿ, ಮರಳವಾಡಿ ಶ್ರೀ ಮೃತ್ಯುಂಜಯ ಸ್ವಾಮೀಜಿ, ತೋಟಹಳ್ಳಿ ಮಠದ ಬಸವಪ್ರಭು ಸ್ವಾಮೀಜಿ, ಸಾತನೂರು ನಿಜಗುಣ ಸ್ವಾಮೀಜಿ ಸೇರಿದಂತೆ ಅನೇಕ ಮಠಾಧೀಶರು, ಲಕ್ಷಾಂತರ ಭಕ್ತರು ಭಾಗವಹಿಸಿದ್ದರು.
ಯಾರಣ್ಣ ಗಣೇಶ ಅವರು ಬನ್ನಿ.
ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ನು ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ಭದ್ಯಶ್ಚ ಮೇ ಯಶಶ್ಚ ಮೇ ದ್ರಗ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ಧರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸಂವಶ್ಚ ಮೇ ಜ್ಞಾತ್ರಂಚ ಮೃತಂಚ ಮೇ ಅಮೃತಂಚ ಮೇ ಯಕ್ಷ್ಮಂಚ ಮೇ ನಾಮಯಶ್ಚ ಮೇ ಜೀವಾತುಶ್ಚ ಮೇ ದೀರ್ಘಾಯುತ್ವಂಚ ಮೇ ನ ಮಿತ್ರಂಚ ಮೇ ಅಭಯಂ ಚ ಮೇ ಸುಖಂಚ ಮೇ. ಓಂ ಆತೋ ನ ಇಂದ್ರಕ್ಷುಮಂತಂ ಚಿತ್ರಂ ಗ್ರಾಮಂ ಸಂ ಮಹಾಮಕ್ಕಂ ಮಗವ ಚಿತ್ರಮರ್ಚಾಃ ಅಭಿಜ್ಞಾನೋ ಭಗವನ್ನಾದಮಾನಾಂ ಸಖೇ ಬೋಧಿವಸುಪತೆ ಸಖೇನ ಚತುರ್ಥ ಪಂಚ ಷಷ್ಠ ಸಪ್ತ ಅಷ್ಟ ನವ ದಶ ಏಕಾದಶ ದ್ವಾದಶ ಆಜ್ಯೇನ ಪೂರಯಿತ್ವಾ. ಓಂ ಸಪ್ತದಗ್ನಿಸಮಿತ ಸಪ್ತಜಿಹ್ವಾ ಸಪ್ತ ಋಷಯಃ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರಾ ಸಪ್ತಧಾತ್ವಾ ಯಜಂತೆ ಸಪ್ತಯೋ ನಿರಾಕೃತೆ ಸ್ವಾಹಾ.
ಪ್ರಜಾಪತಯ ಇದಂ ನಮಃ.
ಅಗ್ನಯೇ.
ಇದು ಕಾರೆಲ್ಲ ಸಿಗುತ್ತೆ.
ಕೇಳ್ತಾವಲ್ಲ, ಅಲ್ಲಿ ಕೊಡ್ತಾ ಇವೆ.
ನೀವು ತಗೊಳ್ಳಿ, ನಾವು ಆರಾಮ ಕೂತ್ಕೋತೀವಿ. ನಮಗೆ ನೀವೇನು ತಗೊಳ್ಳಿ. ಹೋಗಿ ಮೇಡಮ್, ಬನ್ನಿ, ಹೋಗಿ ಮುಂದಕ್ಕೆ. ಇಲ್ಲ, ಅಲ್ಲಿ ಅಲ್ಲಿ ಹೋಗಿ, ಮುಂದೆ ಹೋಗಿ.
ನಿತ್ಯಂ ದಿನಾಧ್ಯಾಯಾಂತ್ಯಾಂತ ಮೇ ಇತಿ ಅಗ್ನಿಮುಖ ಪ್ರಯೋಗಃ. ಶಿವಸಾಂಬ ಜೈ ನಮಃ ಪಾರ್ವತೀಪತಿ ಹರ ಮಹಾದೇವ್. ನಿರ್ವಾಣ ಮಹಾಶಿವಯೋಗಿ ಮಹಾಸ್ವಾಮಿ ಮಹಾರಾಜ ಕಿ. ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ.